ಅದು ಯಾವಾಗಾನ ಹಲ್ಲು ಹೊಡ್ಯಾಗ ತಂಬಾಕು ಹಿಡಿತಿದ್ರಿ ಇಷ್ಟ. ಅವರು ಹೆಂಗೆ ಹಿಂಗೆ ಅಂತ ಹೇಳಿದ್ರು, ಹಿಂಗೆ ಕ್ಯಾನ್ಸರ್ಗೆ ಹಂಗೆ ಹಿಂಗೆ ಅಂತ. ಬ್ಯಾನಿ ಆಗೋದು, ರೊಟ್ಟಿ ಉಣ್ಕೊಡಲಾಗದು, ನಿದ್ದೆ ಮಾಡ್ಕೊಡಲಾಗಿತ್ತು ರೀ. ನೋಡಮಂತ ನಾವು ನಿಮ್ಮದು ಫೇಸ್ಬುಕ್ನ್ಯಾಗ ಅದ್ರಾಗ ನಮ್ಗೆ ಬಂತು. 2 ತಿಂಗಳು ಗುಳಿಗೆ ಕೊಟ್ಟ ಮೇಲೆ ಆರಾಮಾಗ್ಯದ ರೀ. ಈಗ ನ್ಯಾಲಿ ಗಂಟಾಗಿತ್ತು ರೀ, ಅದು ಸಾಪ್ ಆಗ್ಯದ. ಚೆನ್ನಾಗಿ ಮಾತಾಡ್ತಾರೆ. ನಮಸ್ಕಾರ, ಶರಣಪ್ಪ ಅಂತ, ಗುಲ್ಬರ್ಗ ರೀ, ತೋಟಮ್ಮ ರೀ. ತೋಟಮ್ಮರ್ದು ಒಂದು 35 ಅವ್ರಿ. ಹಿಂಗಾಗ್ಯದಂತ ಮೇಡಮ್ ಒಂದು 5 ತಿಂಗಳು ಹಿಂದೆ ಗೊತ್ತಾಗಿತ್ತು ರೀ. ಇಲ್ಲಿ ಗುಲ್ಬರ್ಗದಾಗ ತೋರಿಸಿದೆವು. ಅವರು ಹೆಂಗೆ ಹಿಂಗೆ ಅಂತ ಹೇಳಿದ್ರು, ಹಿಂಗೆ ಕ್ಯಾನ್ಸರ್ಗೆ ಹಂಗೆ ಹಿಂಗೆ ಅಂತ. ನೋಡಮಂತ ನಾವು ನಿಮ್ಮದು ಫೇಸ್ಬುಕ್ನ್ಯಾಗ ಅದ್ರಾಗ ನಮ್ಗೆ ಬಂತು. ಬಂದಾಗ ಇಲ್ಲಿಗೆ ನೆಕ್ಸ್ಟ್ ಬಂದು ಹೋಗಿವಿ. ನೆಕ್ಸ್ಟ್ ಬಂದಾಗ ಈಗ ಆರಾಮಾಗಿದ್ದೆ. 2 ತಿಂಗಳು ಗುಳಿಗೆ ಕೊಟ್ಟ ಮೇಲೆ ಆರಾಮಾಗ್ಯದ ರೀ. ಈಗ ನ್ಯಾಲಿ ಗಂಟಾಗಿತ್ತು ರೀ, ಅದು ಸಾಪ್ ಆಗ್ಯದ. ಚೆನ್ನಾಗಿ ಮಾತಾಡ್ತಾರೆ ಅವರು. ಇದೆ ಮೇಡಮ್, ಹಲ್ಲು ಊದಿದ್ರಲ್ಲ, ಅದು ಕಳ್ಸಂತ ಬರ್ತಾರೆ. ಮತ್ತು ಅದು ಗುಳಿಗೆ 2 ದಿನ ತಗೋಣ, ಮತ್ತು ಅದು ಬ್ಯಾನಿ ಆಗದೆ ರೀ. ಅದು ಬ್ಯಾನಿ ಆಗೋದು, ರೊಟ್ಟಿ ಉಣ್ಕೊಡಲಾಗದು, ನಿದ್ದೆ ಮಾಡ್ಕೊಡಲಾಗಿತ್ತು ರೀ. ಅವ್ರು ಆಪ್ರೇಷನ್ ಮಾಡಮು ಹಂಗೆ ಹಿಂಗೆ ಅಂದರು. ನಾವೇನು ತಿಳ್ಕೊಂಡೇವ್ರಿ, ಆಪ್ರೇಷನ್ ಆದ್ರೆ ನ್ಯಾಲಿಗೆ ಒಂದು ಹೋಗಿ ಒಂದು ಆಗ್ತದೆ ರೀ, ಮೊದಲೇ ನ್ಯಾಲಿಗೆ ರೀ ಬ್ಯಾಡ ಅಂತ ನಿಮ್ಮದು ಇದು ನಿಮ್ಮ ದವಾಖಾನಿಗೆ ನಾವು ಇದಾಗಿವಿ ರೀ, ರಿಚ್ ಆಗಿವಿ ಸಣ್ಣ ಗುಳಿಗೆ. ಏನೂ ತಿಂತಿಲ್ಲ ರೀ ಮೇಡಮ್, ತಿಂದಿಲ್ಲ ರೀ ಅವರು. ಅದು ಯಾವಾಗಾನ ಹಲ್ಲು ಹೊಡ್ಯಾಗ ತಂಬಾಕು ಹಿಡಿತಿದ್ರಿ ಇಷ್ಟು. ಹಲ್ಲು ಹೊಡಿತಾ ಇತ್ತಲ್ಲ ರೀ, ತಂಬಾಕು ಹಿಡಿತಿ ಆ ರಪ್ಪಾಗ ಇತ್ತು ರೀ ಮೇಡಮ್. ಚೇಂಜಸ್ ಅನ್ಸ್ಲಕೇನ್ರಿ ಮೇಡಮ್, ಅದು ನ್ಯಾಲಿಗೆ ಮಾತಾಡ್ಲಕ್ಕೆ ಬರ್ತಿಲ್ಲ, ಉಂಡ್ರ ಅದು ಅನ್ನ ಸಿಹಿ ಬರ್ತೈತ್ರಿ ಇಲ್ಲಿ, ಬ್ಯಾನಿ ಆಗೋದು ಅದು ಮಾಡ್ತಿತ್ತು. ಚೇಂಜಸ್ ಅಲ್ಲಕ್ಕೆ ನೀವು ಗುಳಿಗೆ ತೋಲಕತ್ತ ನಿದ್ದೆ ಆರಾಮ ಆತದ, ಊಟ ಆತದ ಐತ್ರಿ. ಗುಳಿಗೆ ಆದ ತೋಲ್ ಇದು ಅವು ಮತ್ತೊಂದು ಯಾವಾಗನ ಒಂದು ಜರ ಹೊಡಿತ್ರಿ ಯಾವಾಗನ, ಅದೊಂದು ರೇಂಜ್ ಕಲರ್ ಒಂದು ಗುಳಿಗೆ ಕೊಟ್ಟೀನಿ ರೀ, ಅದು ಕಮ್ಮಿ ಆಗ್ತದೆ ಅಷ್ಟೇ. ಊಟ ಮಾತ್ರ ಚೆನ್ನಾಗಿ ರೀ, ಆರಾಮ ರೀ, ನಿದ್ದೆ ಆತರಿ ಆರಾಮ. ಅವಾಗ ಎಲ್ರಿ ಅಲ್ಲೇ ತೋರಿಸಿದ್ರು ಹೊಡಿತಿತ್ರಿ ಭಾಳ ಅದು. ನಮಗೆ ನಿಮ್ಮ ಫೇಸ್ಬುಕ್ನಾಗ ಬರ್ತಲ್ಲ ರೀ ಮೇಡಮ್, ಅದನ್ನ ನೋಡಿ ನಾ ಕಾಲ್ ಮಾಡಿದ್ದೆ. ಅವ್ರು ಏನು ಹೇಳ್ಯಾರ ಮೇಡಮ್, ಈಗ ರಕ್ತ ಇವತ್ತು ಚೆಕಪ್ ಮಾಡ್ಕೊಂಡ್ಬಂದ್ವಿ, ಎಲ್ಲ ಕರೆಕ್ಟ್ ಅದ ಅಂತ ಹೇಳ್ಯಾರ ಅವ್ರು. ಎಲ್ಲ ಕರೆಕ್ಟ್ ಅದ, ಇದು ಎಲ್ಲನೂ ಸಾಫ್ ಆಗ್ಯದ, ಇನ್ನೊಂದು ಸ್ಕ್ಯಾನಿಂಗ್ ಮಾಡಿಸ್ರಿ ಬಾಡಿ ಪೂರಾ, ಅದು ನೋಡಿ ನಿಮಗೆ ಹೇಳ್ತೀವಿ, ಮತ್ತೆ ಇನ್ನೊಂದು ಸಾರಿ ಬನ್ನಿ ಅಂತ ಹೇಳ್ಯಾರ. ಧನ್ಯವಾದ ಮೇಡಮ್.